ನವರಾತ್ರಿಯ ಪ್ರಥಮ ದಿನ ಆರಾಧನೆಗೊಳ್ಳುವ ದೇವಿ ಶೈಲಪುತ್ರಿ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಪರ್ವತರಾಜ ಹಿಮವಂತನ ಪುತ್ರಿಯಾಗಿರೋದರಿಂದ ಇವಳಿಗೆ ಶೈಲಪುತ್ರಿ ಎಂಬ ಹೆಸರು ಬಂತು. ಇದು ಪಾರ್ವತಿ ದೇವಿಯ ಪ್ರಥಮ ಅವತಾರ. ಪುರಾಣ ಕಥೆಯ ಪ್ರಕಾರ ಹಿಂದಿನ ಜನ್ಮದಲ್ಲಿ ಪಾರ್ವತಿ ದೇವಿ ಸತಿ ರೂಪದಲ್ಲಿ ದಕ್ಷರಾಜನ ಮಗಳಾಗಿ ಜನಿಸುತ್ತಾಳೆ. ಸತಿ ಶಿವನನ್ನ ವಿವಾಹ ಮಾಡ್ಕೋತಾಳೆ. ಆದರೆ ದಕ್ಷನು ಶಿವನನ್ನ ಅವಮಾನಿಸಿ ಯಜ್ಞ ಮಾಡುತ್ತಿದ್ದಾಗ ಶಿವನಿಗೆ ಗೌರವ ನೀಡದೇ ಹೋದಾಗ ಸತಿ ಆ ಅವಮಾನವನ್ನು ಸಹಿಸಲಾರದೆ ಯಜ್ಞ ವೇದಿಕೆಯಲ್ಲಿ ತನ್ನ ದೇಹವನ್ನು ದಹಿಸಿಕೊತಾಳೆ. ಸತಿ ದೇಹತ್ಯಾಗದ ನಂತರ ಹಿಮವಂತನ ಮನೆಯಲ್ಲಿ ಪಾರ್ವತಿ ಶೈಲಪುತ್ರಿಯಾಗಿ ಜನ್ಮ ತಾಳುತ್ತಾಳೆ. ಮತ್ತೆ ಶಿವನನ್ನ ವರಿಸಲು ತಪಸ್ಸನ್ನು ಪ್ರಾರಂಭ ಮಾಡ್ತಾಳೆ. ನವರಾತ್ರಿಯ ಎರಡನೇ ದಿನ ಆರಾಧನೆಗೊಳ್ಳುವ ದೇವಿ ಬ್ರಹ್ಮಚಾರಿಣಿ. ಪಾರ್ವತಿ ದೇವಿಯ ದ್ವಿತೀಯ ಅವತಾರ. ಬ್ರಹ್ಮಚಾರಿಣಿ ಎಂದರೆ ಬ್ರಹ್ಮಚರ್ಯ ಪಾಲಿಸುವವಳು, ಅಂದರೆ ತಪಸ್ಸು, ಧೈರ್ಯ ಮತ್ತು ನಿಯಮದ ಸಂಕೇತ. ಕಥೆಯ ಮೂಲದ ಪ್ರಕಾರ ಪಾರ್ವತಿ ದೇವಿ ಹಿಂದಿನ ಜನ್ಮದಲ್ಲಿ ಹಿಮವಂತನ ಮನೆಯಲ್ಲಿ ಜನಿಸಿದಳು. ಆಕೆ ಶೈಲಪುತ್ರಿ ರೂಪದಲ್ಲಿ ಶಿವನನ್ನು ವರಿಸಲು ಸಂಕಲ್ಪ ಮಾಡಿದಳು. ಆದರೆ ಶಿವನನ್ನು ಪತಿಯಾಗಿ ಪಡೆಯಲು ತಪಸ್ಸು ಮಾಡುವುದೇ ಏಕಮಾತ್ರ ಮಾರ್ಗ ಅಂತ ತಿಳಿದಿದ್ಲು. ಅವಳು ಭೂಮಿಯ ಮೇಲೆ ತಪಸ್ಸಿಗೆ ಕುಳಿತಳು. ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಮಾಡಿದಳು. ಪ್ರಥಮ 1000 ವರ್ಷಗಳು ಕೇವಲ ಹಣ್ಣು ಹೂವಿನಿಂದ ಬದುಕಿದಳು. ಮುಂದಿನ 1000 ವರ್ಷಗಳು ಕೇವಲ ಕಂದಮೂಲ ತಿಂದಳು. ಕೊನೆಗೆ ಕೇವಲ ಗಾಳಿ ಮತ್ತು ನೀರಿನಿಂದ ಬದುಕುತ್ತಾ ತಪಸ್ಸನ್ನ ಮುಂದುವರಿಸಿದಳು. ಈ ಅತಿ ಕಠಿಣ ತಪಸ್ಸಿನಿಂದ ದೇವಿ ಬ್ರಹ್ಮಚಾರಿಣಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಆಕೆಯ ತಪಸ್ಸು, ಶ್ರದ್ಧೆ, ದೃಢ ಸಂಕಲ್ಪದಿಂದ ಮಹಾದೇವ ಸಂತುಷ್ಟನಾದನು. ಶಿವನು ಪಾರ್ವತಿಗೆ ವರನಾದನು. ನವರಾತ್ರಿಯ ಮೂರನೇ ದಿನ ಆರಾಧನೆಗೊಳ್ಳುವ ದೇವಿ ಚಂದ್ರಘಂಟಾ ದೇವಿ. ಚಂದ್ರಘಂಟ ಎಂದರೆ ಚಂದ್ರ ಅಂದರೆ ಚಂದ್ರನಂತೆ, ಘಂಟ ಎಂದರೆ ಗಂಟೆಯಾಕಾರ. ದೇವಿಯ ಮುಡಿಯಲ್ಲಿ ಅರ್ಧಚಂದ್ರವು ಗಂಟೆಯಾಕಾರದಂತೆ ಅಲಂಕರಿಸಿರುವುದರಿಂದ ಈ ಹೆಸರು ಬಂದಿದೆ. ಪುರಾಣ ಕಥೆಯ ಪ್ರಕಾರ ಪಾರ್ವತಿ ದೇವಿಯು ಶಿವನನ್ನ ವರಿಸಲು ತಪಸ್ಸು ಮಾಡಿದ ನಂತರ ಶಿವನು ವಿವಾಹಕ್ಕೆ ಒಪ್ಪಿದನು. ವಿವಾಹದ ದಿನ ಶಿವನು ಗಜಮಸ್ತಕ, ಭಸ್ಮ, ನಾಗ, ಪ್ರೇತಗಳ ಮೆರವಣಿಗೆ ಜೊತೆಗೆ ಭಯಾನಕ ರೂಪದಲ್ಲಿ ಬಂದನು. ಅದನ್ನು ನೋಡಿ ಪಾರ್ವತಿ ದೇವಿಯು ಶಾಂತ, ಸಮತೋಲನ ಭರಿತ, ಆದರೆ ಅಸುರನಾಶಕ ಶಕ್ತಿಯುಳ್ಳ ರೂಪವನ್ನ ತೆಗೆದುಕೊಂಡಳು. ಅದೇ ಚಂದ್ರಘಂಟ. ಈ ಅವತಾರದಲ್ಲಿ ದೇವಿಯು ಅಸುರರ ಮೇಲೆ ಯುದ್ಧ ಮಾಡಿ ಭಕ್ತರನ್ನ ರಕ್ಷಿಸಿದಳು. ನವರಾತ್ರಿಯ ನಾಲ್ಕನೇ ದಿನ ಆರಾಧನೆಗೊಳ್ಳುವ ದೇವಿ ಕೂಷ್ಮಾಂಡ. ಕೂ ಎಂದರೆ ಸಣ್ಣ, ಉಷ್ಮ ಎಂದರೆ ಉಷ್ಣ, ಆಂಡ ಎಂದರೆ ಬ್ರಹ್ಮಾಂಡ. ಅಂದರೆ ತನ್ನ ಸೌಮ್ಯ ಉಷ್ಣ ಕಣದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು ಎಂದು ಅರ್ಥ. ಪುರಾಣ ಕಥೆಯ ಪ್ರಕಾರ ಬ್ರಹ್ಮಾಂಡವು ಸಂಪೂರ್ಣ ಅಂಧಕಾರದಲ್ಲಿದ್ದಾಗ ದೇವಿಯು ತನ್ನ ಹಾಸ್ಯದಿಂದ ಸೂರ್ಯನನ್ನ ಸೃಷ್ಟಿಸಿದಳು. ಆ ಬೆಳಕಿನಿಂದಲೇ ಸೃಷ್ಟಿ ಪ್ರಾರಂಭವಾಯಿತು. ತ್ರಿಮೂರ್ತಿಗಳನ್ನು ಅವರ ಕರ್ತವ್ಯಗಳಿಗೆ ನೇಮಿಸಿದಳು. ಇವಳು ವಿಶ್ವಸೃಷ್ಟಿಯ ಮೂಲ ಶಕ್ತಿ ಎಂದು ಪುರಾಣಗಳು ಹೇಳುತ್ತವೆ. ನವರಾತ್ರಿಯ ಐದನೇ ದಿನ ಆರಾಧನೆಗೊಳ್ಳುವ ದೇವಿ ಸ್ಕಂದಮಾತ. ಪಾರ್ವತಿ ದೇವಿಯ ಐದನೇ ಅವತಾರ. ಸ್ಕಂದ ಎಂದರೆ ಕುಮಾರಸ್ವಾಮಿ, ಸುಬ್ರಹ್ಮಣ್ಯ, ಕಾರ್ತಿಕೇಯ. ಮಾತೆ ಎಂದರೆ ತಾಯಿ, ಸ್ಕಂದನ ತಾಯಿ ಎಂದರ್ಥ. ಪುರಾಣ ಕಥೆಯ ಪ್ರಕಾರ ದೇವಿ ಪಾರ್ವತಿಗೆ ಮಹಾದೇವನೊಂದಿಗೆ ಕಾರ್ತಿಕೇಯ ಎಂಬ ಪುತ್ರನಾಗುತ್ತಾನೆ. ಈ ಕಾರ್ತಿಕೇಯನು ತಾರಕಾಸುರನನ್ನು ಸಂಹರಿಸುತ್ತಾನೆ. ತನ್ನ ಮಗನನ್ನು ಕಾಪಾಡಿ ಜಗತ್ತನ್ನು ರಕ್ಷಿಸುವ ರೂಪವೇ ಸ್ಕಂದಮಾತೆ.
ನವರಾತ್ರಿಯ ಆರನೇ ದಿನ ಆರಾಧನೆಗೊಳ್ಳುವ ದೇವಿ ಕಾತ್ಯಾಯಿನಿ. ಇದು ದುರ್ಗಾದೇವಿಯ ಆರನೇ ಅವತಾರ. ಮಹಿಷಾಸುರನು ದೇವತೆಗಳ ಮೇಲೆ ಭಾರಿ ದೌರ್ಜನ್ಯ ಮಾಡುತ್ತಿದ್ದಾಗ ದೇವತೆಗಳ ಎಲ್ಲಾ ಶಕ್ತಿಗಳ ಸಂಯೋಜನೆಯಿಂದ ದುರ್ಗಾ ಅವತಾರ ಹೊರಹೊಮ್ಮಿತು. ಕಾತ್ಯಾಯಿನಿ ರೂಪದಲ್ಲಿರುವ ದೇವಿಯು ಮಹಿಷಾಸುರನ ಸಂಹಾರಕ್ಕೆ ಸಜ್ಜಾದಳು. ಈ ಅವತಾರದಲ್ಲಿ ದೇವಿಯು ಅಸುರನಾಶಕ ಶಕ್ತಿ ಉಳ್ಳವಳು. ನವರಾತ್ರಿಯ ಏಳನೇ ದಿನ ಆರಾಧನೆಗೊಳ್ಳುವ ದೇವಿ ಕಾಲರಾತ್ರಿ. ಇದು ದುರ್ಗಾದೇವಿಯ ಏಳನೇ ಅವತಾರ. ಕಾಲ ಎಂದರೆ ಸಮಯ ಅಥವಾ ಮರಣ, ರಾತ್ರಿ ಎಂದರೆ ಅಂಧಕಾರ, ಅಂದರೆ ಅಂಧಕಾರ ಹಾಗೂ ದುಷ್ಟಶಕ್ತಿಗಳನ್ನ ನಿವಾರಿಸುವ ಶಕ್ತಿ. ಪುರಾಣ ಕಥೆಯ ಪ್ರಕಾರ ಅಸುರರು ಮತ್ತು ದುಷ್ಟಶಕ್ತಿಗಳು ದೇವತೆಗಳಿಗೆ ತೊಂದರೆ ನೀಡುತ್ತಿದ್ದಾಗ ದೇವಿಯು ತನ್ನ ಕ್ರೋಧಭರಿತ ರೂಪವನ್ನು ತೆಗೆದುಕೊಂಡಳು. ಆ ರೂಪವೇ ಕಾಲರಾತ್ರಿ. ಅವಳು ಭಯಾನಕ ರೂಪದಲ್ಲಿದ್ದರೂ ತನ್ನ ಭಕ್ತರಿಗೆ ಮಮತೆಯ ತಾಯಿಯಂತೆ ವರ ನೀಡುವವಳು. ನವರಾತ್ರಿಯ ಎಂಟನೇ ದಿನ ಆರಾಧನೆಗೊಳ್ಳುವ ದೇವಿ ಮಹಾಗೌರಿ. ಮಹಾ ಎಂದರೆ ಮಹಾನ್, ಗೌರಿ ಎಂದರೆ ಶ್ವೇತವರ್ಣ ಅಥವಾ ಶುದ್ಧತೆ, ಅಂದರೆ ಶುದ್ಧತೆ, ಮಂಗಳ, ಕರುಣೆಯ ಸಂಕೇತ. ಪುರಾಣ ಕಥೆಯ ಪ್ರಕಾರ ಪಾರ್ವತಿ ದೇವಿಯು ಶಿವನನ್ನು ವರಿಸಲು ಅತಿ ಕಠಿಣ ತಪಸ್ಸು ಮಾಡಿದಾಗ ಆಕೆ ದೇಹವನ್ನೆಲ್ಲ ಧೂಳಿನಿಂದ ಮುಚ್ಚಿಕೊಂಡಿದ್ದಳು. ಶಿವನು ಸಂತುಷ್ಟನಾಗಿ ಆಕೆಯನ್ನು ಗಂಗಾಜಲದಿಂದ ಸ್ನಾನ ಮಾಡಿಸಿದಾಗ ಅವಳ ದೇಹ ಹಿಮದಂತೆ ಬಿಳಿಯಾಗಿತ್ತು. ಆ ರೂಪವೇ ಮಹಾಗೌರಿ. ತಾಯಿ ತಪಸ್ಸಿನ ಶುದ್ಧತೆ ಮತ್ತು ಕರುಣೆಯ ಅವತಾರ. ನವರಾತ್ರಿಯ ಒಂಬತ್ತನೇ ದಿನ ಆರಾಧನೆಗೊಳ್ಳುವ ದೇವಿ ಸಿದ್ಧಿದಾತ್ರಿ. ಸಿದ್ಧಿ ಎಂದರೆ ಸಾಧನೆ ಅಥವಾ ಅತಿಶಕ್ತಿ, ಧಾತ್ರಿ ಎಂದರೆ ನೀಡುವವಳು, ಅಂದರೆ ಎಲ್ಲಾ ವಿಧದ ಸಿದ್ಧಿಗಳನ್ನು, ಬಲಗಳನ್ನು ನೀಡುವ ತಾಯಿ. ಪುರಾಣ ಕಥೆಯ ಪ್ರಕಾರ ಬ್ರಹ್ಮಾಂಡ ಸೃಷ್ಟಿಯ ಸಮಯದಲ್ಲಿ ದೇವಿಯು ಬ್ರಹ್ಮ, ವಿಷ್ಣು, ರುದ್ರರಿಗೆ ತಮ್ಮ ಶಕ್ತಿಗಳನ್ನು ಕೊಟ್ಟು ತ್ರಿಮೂರ್ತಿಗಳನ್ನು ರೂಪಿಸಿದಳು. ತನ್ನ ಶಕ್ತಿಯಿಂದ ದೇವತೆಗಳಿಗೆ ಮತ್ತು ಋಷಿಗಳಿಗೆ ವಿವಿಧ ಸಿದ್ಧಿಗಳನ್ನು ನೀಡಿದಳು. ಇವಳನ್ನು ಆರಾಧಿಸುವವನು ಭೌತಿಕ ಮತ್ತು ಆಧ್ಯಾತ್ಮಿಕ ಎರಡೂ ರೀತಿಯ ಸಿದ್ಧಿಗಳನ್ನು ಪಡೆಯುತ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ನವರಾತ್ರಿ ಮುಗಿದ ನಂತರದ 10ನೇ ದಿನವನ್ನ ವಿಜಯದಶಮಿ ಅಥವಾ ದಸರಾ ಎಂದು ಕರೆಯಲಾಗುತ್ತದೆ. ಇದು ನವರಾತ್ರಿಯ ಸಂಪೂರ್ಣತೆಯನ್ನು ಸೂಚಿಸುವ ದಿನ. ಪೌರಾಣಿಕ ಹಿನ್ನೆಲೆ: ಮಹಿಷಾಸುರ ಎಂಬ ರಾಕ್ಷಸನು ದೇವತೆಗಳನ್ನು ಸೋಲಿಸಿ ಸ್ವರ್ಗವನ್ನು ವಶಪಡಿಸಿಕೊಂಡನು. ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದ ಶಕ್ತಿ ಪಡೆದು ದುರ್ಗಾದೇವಿಯನ್ನು ರೂಪಿಸಿದರು. ದುರ್ಗಾದೇವಿ 9 ದಿನಗಳ ಕಾಲ ಮಹಿಷಾಸುರನ ಜೊತೆ ಭೀಕರ ಯುದ್ಧ ಮಾಡಿ ದಶಮಿಯಂದು ಅವನನ್ನು ಸಂಹರಿಸಿದಳು. ಇದರಿಂದ ವಿಜಯದಶಮಿ ಎಂಬ ಹೆಸರಾಯಿತು. ಇದು ವಿಜಯದ ದಿನ. ರಾಮಾಯಣದ ಹಿನ್ನೆಲೆಯಲ್ಲಿ ಶ್ರೀರಾಮನು ರಾವಣನನ್ನು ಕೊಲ್ಲುವ ಮುನ್ನ ಶರನ್ನವರಾತ್ರಿಯಲ್ಲಿ ದುರ್ಗಾದೇವಿಯನ್ನು ಆರಾಧಿಸಿದನು. ದಶಮಿಯಂದು, ಅಂದರೆ ವಿಜಯದಶಮಿ ದಿನ ರಾವಣನ ಮೇಲೆ ಜಯವನ್ನ ಸಾಧಿಸಿದನು. ರಾವಣ ದಹನ ಸಂಪ್ರದಾಯವು ಇಂದಿಗೂ ರೂಢಿಯಲ್ಲಿದೆ. ವಿಜಯದಶಮಿ ದುಷ್ಟತನವು ನಿವಾರಣೆಯಾಗಿ ವಿಜಯ ಸಾಧಿಸುವ ದಿನವಾಗಿದೆ.